ನಾ ಮೊದಲು ಬಂದ ರೋಡಂತೂ ಚೆನ್ನಾಗಿರಲಿಲ್ಲ, ಪರವಾಗಿಲ್ಲ ಈಗ ಸ್ವಲ್ಪ ಅಲ್ಲಿ ಮಾಡಿಸಿದ್ದಾರೆ. ಕೊಳ ಈ ಕಡೆ ನಾಗರಕಟ್ಟೆ, ಆ ದೇವಸ್ಥಾನ ನೋಡಿ ಹೇಗಿದೆ. ಹಲೋ ಹಾಯ್ ನಮಸ್ಕಾರ ಕರ್ನಾಟಕ, ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ welcome back to my YouTube channel. ಮತ್ತು ಏನು ಸಮಾಚಾರ ಎಲ್ಲ? ಈ ದಿನ ನಾವು ಬೇಗನೆ ಎದ್ದು ಎಲ್ಲೋ ಹೋಗಬೇಕು ಅಂತ ನೈಟೆಲ್ಲ ಪ್ಲ್ಯಾನ್ ಮಾಡಿದ್ವಿ. ಬಟ್ ಆಕಸ್ಮಿಕವಾಗಿ ಏನೋ ಪ್ರಾಬ್ಲಮ್ ಆಯಿತು. ಬಟ್ ಎಲ್ಲ ರೆಡಿ ಆಗ್ಬಿಟ್ಟಿದ್ದೀವಲ್ಲ, ಎಲ್ಲ ಹುಡುಗರುಗಳಿಗೂ ಹೇಳಿದ್ದು ರೆಡಿ ಆಗಿದ್ರು ನಮ್ಮ ಮೈಕ್ಳುಗಳೆಲ್ಲ. ಬಟ್ ನಾನೊಬ್ಬ ಹೋಗಲಿ ಅಂದರೆ ಅವ್ರು ಬೇಜಾರು ಮಾಡೋದು ಬೇಡ ಅಂದ್ಬಿಟ್ಟು ಇಲ್ಲೇ ನಮ್ಮ ಚನ್ನಪಟ್ಟಣ ತಾಲೂಕಲ್ಲಿರೋ ಒಂದು ನಿಯರೆಸ್ಟ್ ಪ್ಲೇಸ್ಗೆ ಇವತ್ತು ವಿಸಿಟ್ ಕೊಡ್ತಾ ಇದೀವಿ ನಾವೆಲ್ಲ. ಬಟ್ ನಾವು ಇಲ್ಲಿಂದ ತುಮಕೂರು ಜಿಲ್ಲೆಗೆ ಹೋಗ್ಬೇಕು ಅನ್ನೋ ಪ್ಲ್ಯಾನ್ ಇತ್ತು. ಬಟ್ ಆಕಸ್ಮಿಕವಾಗಿ ಅದು ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿ ಅದು ಕ್ಯಾನ್ಸಲ್ ಆಯಿತು. ಅದಕ್ಕೆ ಇಲ್ಲೇ ನಮ್ಮ ಲೋಕಲ್ ಪ್ಲೇಸಲ್ಲಿರೋದು, ಲೋಕಲ್ ಪ್ಲೇಸೇ ಇರ್ಬೋದು, ಬಟ್ ತುಂಬ ಬ್ಯೂಟಿಫುಲ್ ಪ್ಲೇಸ್ ಅಂತ ಹೇಳ್ಬೋದು. ಆ ಪ್ಲೇಸಿಗೆ ಇವತ್ತು ನಮ್ಮ ಪಯಣ. ಈಗ ನಾವು ಹೋಗ್ತಿರೋ ಸ್ಥಳ ಬಂದು ಶ್ರೀ ಬೆಟ್ಟದ ತಿಮ್ಮಪ್ಪ ಸ್ವಾಮಿ ದೇವಸ್ಥಾನ. ಅದ್ರ ಆಪೋಸಿಟಲ್ಲಿ ಒಂದು ಬೆಟ್ಟ ಇದೆ, ಈಗ ಹೋಗ್ತಾ ನಿಮ್ಗೆ ತೋರಿಸ್ತೀನಿ ಬನ್ನಿ. ಮೊದಲಿಗೆ ತಿಮ್ಮಪ್ಪನ ದರ್ಶನ ಪಡೆದು ಅದರ ಆಪೋಸಿಟಲ್ಲಿರೋದು ಇನ್ನೊಂದು ಲಿಂಗದ ರೂಪದಲ್ಲಿರೋ ಒಂದು ಶಿವ ಟೆಂಪಲ್ಲು, ಅದಕ್ಕೂ ಹೋಗೋಣ. ಇದು ಊರೊಳಗಿಂದ ಬಂದು ಮೇಲೆ ಬೆಟ್ಟದ ಮೇಲಿರೋ ದೇವಸ್ಥಾನಕ್ಕೆ ದಾರಿ ಇದು. ಈಗ ನಾವು ಅಲ್ಲಿ ಹೋಗ್ತಾ ಇದ್ದೀನಿ. ರೋಡೆಲ್ಲ ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದಾರೆ. ನಾವೊಂದ್ಸರಿ ಬಂದಾಗ ರೋಡ್ ಅಂತೂ ಯಾವುದು ಚೆನ್ನಾಗಿರಲಿಲ್ಲ. ನೋಡಿ, ಇದು ತಿಮ್ಮಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋ ದಾರಿ, ಅದು ಶ್ರೀ ಸಿದ್ದರಾಮೇಶ್ವರ ದೇವಸ್ಥಾನಕ್ಕೆ ಹೋಗೋ ದಾರಿ. ಮೊದಲಿಗೆ ಈಗ ನಾವು ತಿಮ್ಮಪ್ಪ ಸ್ವಾಮಿಯವರ ದರ್ಶನ ಪಡೆದು ಅಲ್ಲಿಂದ ಆ ಬೆಟ್ಟಕ್ಕೆ ಹೋಗೋಣ. ಮೊದಲಿಗೆ ಇಲ್ಲಿಗೆ ಹೋಗಿ ಬಂದ್ಬಿಡೋಣ. ನಾ ಮೊದಲು ಬಂದ ರೋಡಂತೂ ಚೆನ್ನಾಗಿರಲಿಲ್ಲ, ಪರವಾಗಿಲ್ಲ ಈಗ ಸ್ವಲ್ಪ ಅಲ್ಲಿ ಮಾಡಿಸಿದ್ದಾರೆ.
ಪ್ಲೇಸ್ ಅಂತೂ ಮಸ್ತಾಗಿದೆ. ಈ ಕಡೆ ಗ್ರೀನರಿ ಇದ್ದಾಗ ಬಂದರೆ ಇನ್ನೂ ಸಕ್ಕತ್ತಾಗಿರುತ್ತೆ. ಈಗೆಲ್ಲ ಗ್ರೀನರಿ ಹೋಗಿ ಈಗೆಲ್ಲ ಒಣಗಿ ಮತ್ತೆ ಚಿಗುರೊಡೆಯೋ ಕಾಲ ಬಂತು. ಮುಂದೆ ವ್ಯೂ ನೋಡಿ ಕಾಣ್ಬೋದು ನಿಮಗೆ. ಇದು ಮುಂದೆ ಇನ್ನೂ ಬೆಟ್ಟದ ಮೇಲೆ ಹೋಗ್ತೀನಿ ಒಂದು ಸ್ವಲ್ಪ, ಒಂಚೂರು ಮುಂದಕ್ಕೆ ಹೋದರೆ ದೇವಸ್ಥಾನದ ಹೆಬ್ಬಾಗಿಲಿರುತ್ತೆ. ಬಂತು ನೋಡಿ. ಈ ಹೆಬ್ಬಾಗಿಲಿನ ಮುಂದಕ್ಕೆ ಹೋಗಿ ಗಾಡಿ ನಿಲ್ಲಿಸಿ ಮುಂದೆ ವ್ಯೂ ಹೇಗಿರುತ್ತೆ ತೋರಿಸ್ತೀನಿ ಬನ್ನಿ. ಗಾಡಿ ಯಾವಾಗಲೂ ನೆರಳನ್ನು ನೋಡಿ ನಾವು ನಿಲ್ಲಿಸೋದು, ಯಾಕಂದರೆ ನಮ್ಗೆ ಬಿಸಿಲು ಹೊಡೆದಂಗೆ ನಮ್ಮ ರಥಕ್ಕೂ ಅಲ್ವಾ, ಅದಕ್ಕೆ ಈ ಮೊದಲಿಗೀಗ ರಥ ನಿಲ್ಲಿಸಿದ್ದೀನಿ. ಇದೇ ದೇವಸ್ಥಾನ, ಬನ್ನಿ ದೇವಸ್ಥಾನದೊಳಗೆ ಹೋಗಿ ಬರೋಣ. ಅಲ್ಲಿಂದ ನಮ್ಮ ರಥನ ನಿಲ್ಲಿಸಿ ಈಗ ದೇವಸ್ಥಾನ ಒಳಗೆ ಹೋಗ್ತಾಯಿದ್ದೀನಿ, ಬನ್ನಿ ಹೋಗೋಣ.
ದೇವಸ್ಥಾನದ ಇತಿಹಾಸ ಇದು ಸಾವಿರಾರು ವರ್ಷದಿಂದ ಆ ಕಡೆ ಬೆಟ್ಟದಲ್ಲಿ ಸಿದ್ದರಾಮೇಶ್ವರನ ಬೆಟ್ಟ ಅಂತ ಇದೆ. ಆ ಕಡೆ ಬೆಟ್ಟದಲ್ಲಿ, ಈ ಬೆಟ್ಟದ ಹಿಂದೆಗಡೆ ಅಲ್ಲಿ ಶ್ರೀರಾಮರು ಪ್ರತಿಷ್ಠೆ ಮಾಡೋದು ಪ್ರತಿಷ್ಠೆ ಮಾಡ್ತಕ್ಕಂಥ ಒಂದು ಶಾಸನಗಳು ಅಲ್ಲೆಲ್ಲ ಇದೆ.
ಹಾಂ, ಹಿಂದ್ಗಡೆ ಓಕೆ. ಹ್ಞೂ
ಆ ದೇವಸ್ಥಾನದಲ್ಲಿ ಈ ವಿಷ್ಣು ಒಂದು ಈಶ್ವರನ, ಆ ಶ್ರೀರಾಮರು ಆ ಕಾಲದಲ್ಲೇ ಒಂದು ವಿಷ್ಣು ಒಂದು ಈಶ್ವರ ದೇವಸ್ಥಾನ ಸ್ಥಾಪನೆ ಮಾಡಿ ದೇವಸ್ಥಾನದ ಈಶ್ವರ ದೇವಸ್ಥಾನಕ್ಕೆ ಪೂಜೆ ನಡೆಯೋಂಗೆ ಮಾಡಿ ವಿಷ್ಣು ಶಿಲೆ ಮಾಡಿಬಿಟ್ಟಿದ್ರು. ಇದು ಈ ಶಿಲೆ ನಮ್ಮ ಅಲ್ಲಿ ಪೂಜೆನ ನಮ್ಮ ಮಠಮಾನ್ಯದವರು ಮಹಂತ ಮಲ್ಲಿಕಾರ್ಜುನ ಸ್ವಾಮಿಗಳು ಅಂತೇಳಿ ಇಪ್ಪತ್ತೇಳನೇ ತಲೆ ಮಹಂತ ಮಲ್ಲಿಕಾರ್ಜುನ ಸ್ವಾಮಿಗಳು ಅಂತೇಳಿ ಅವರು ಹೋಗಿ ಅಲ್ಲಿ ಪೂಜೆ ಮಾಡ್ತಾಯಿದ್ರು. ಪೂಜೆ ಮಾಡ್ತಾ ಇರುವಾಗಾದ್ರೆ ಈ ವಿಷ್ಣು ದೇವರು ಪ್ರತಿ ದಿವಸ ಅಲ್ಲಿ ಹೋಗಿ ಹೂವನ್ನ ಕಲ್ಯಾಣಿಲಿ ಹೂವನ್ನ ಹಚ್ಚಿಬಿಟ್ಟು ಈ ಶಿಲೆ ಹತ್ರ ಮಡಗ್ತಿದ್ರಲ್ಲ, ಇದು ಇದು ನೀರು ಬಿದ್ದು ನೀರು ಬಿದ್ದು ಶಿಲೆ, ಈ ವಿಷ್ಣು ಶಿಲೆ ಜೀವ ಜೀವ ಆಗ್ಬಿಡ್ತು. ಜೀವ ಆಗಿ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಅವ್ರ ಸ್ವಾಮಿಗಳ ಜೊತೆ ಮಾತಾಡಿದಾಗ ನೀನು ಯಾರು ಅಂದಾಗ ನಾನೊಂದು ವಿಷ್ಣು, ನನ್ನನ್ನು ಇಲ್ಲಿ ಇರ್ಸೋದು ಬೇಡ, ಆ ಕಡೆ ಬೆಟ್ಟದಲ್ಲಿ ಮುಂದೆಗಡೆ ಕಾಣ್ತಕ್ಕಂಥ ಗುಡ್ಡ ಗುಡ್ಡಲ್ಲಿ ಹೋಗಿ ನನ್ನನ್ನು ಪ್ರತಿಷ್ಠಾಪನೆ ಮಾಡಿ, ನಾನು ಅಲ್ಲಿ ನೆಲೆಗೊಳ್ತೀನಿ, ನಾನು ದೇವಸ್ಥಾನ ಮುಂದುವರ್ಸ್ಕೊಂಡು ಭಕ್ತಾದಿಗಳನ್ನು ಮುಂದುವರ್ಸ್ಕೊಂಡು ಮುಂದುವರ್ಸ್ಕೊಂಡು ಅಂತ ಹೇಳಿದ್ರು ಅವತ್ತಿನ ಕಾಲದಲ್ಲಿ. ಈಗಲೂ ಮಠ ಮಠಮಾನಿದವರ ಒಂದು ಇಲ್ಲಿ ಇದಿದೆ, ಒಂದು ಹಕ್ಕಿದೆ. ಮತ್ತು ಆ ಈ ದೇವಸ್ಥಾನ ಎರಡಂಕಲ ಮಠಮಾನಿದವರು ಆ ದೇವರನ್ನು ಅಲ್ಲಿಂದ ಹೂವನ್ನ ಬುಟ್ಟಿಲಿ ತಂದು ಇಲ್ಲಿ ಸ್ಥಾಪನೆ ಮಾಡಿ ಎರಡಂಕಲ ಮಾಡಿಬಿಟ್ರು. ಅವರು ಒಂದು ಕೆಲವೇ ದಿನ ಪೂಜೆ ಮಾಡ್ತಾಯಿದ್ರು. ಆಮೇಲೆ ವಿಷ್ಣು ದೇವರಿಗೆ ಈಶ್ವರ ದ ಮಾಡಬ ಮಠಮಾನಿದವ್ರು ಮಾಡಬಾರ್ದು ಅಂದ್ಬಿಟ್ಟು ಒಬ್ಬರು ಅರ್ಚಕರನ್ನ ಮಾಗಡಿ ಕಡೆಯಿಂದ ಪಾಂಡಳ್ಳಿಯವರು ಅಂತ ಒಬ್ಬರು ದಾಸಯ್ಯ ಬಂದಾಗ, ದಾಸಪ್ಪ ನಮ್ಮ ಜನ ಅಂದಾಗ ಅವ್ರನ್ನ ಇಲ್ಲೊಂದು ವಿಷ್ಣು ದೇವಸ್ಥಾನ ಇದೆ, ಪೂಜೆ ಮಾಡಪ್ಪ ಬೆಟ್ಟದ ಮೇಲೆ ಅಂದಾಗ ಇಲ್ಲ ಆಗಲ್ಲ ಅಂತ ಹೋಯ್ತಾ ಇರಬೇಕಾದ್ರೆ ಕಣ್ಣು ಕಣ್ಣು ಕಾಣದೆ ಹೋದಾಗ ಆಯಪ್ಪ ಬಂತಿರು ವಾಪಸ್ಸು ಸ್ವಾಮಿಗಳನ್ನೇ ಬೇಡಿಕೊಂಡು ಹಿಂಗೆ ತಪ್ಪಾಯಿತು ಸ್ವಾಮಿನೂ ಅಂದಾಗ ಈ ದೇವಸ್ಥಾನಕ್ಕೆ ನೆಲೆಯಾದರು. ಅವತ್ತಿಂದ ಇವತ್ತಿನವರೆಗೂ ಅವರ ಸಂತತಿಯವರೇ ಮಾಡ್ಕೊಂಡು ಬರ್ತಾ ಇದ್ದೀವಿ. ಗೊತ್ತಾಯ್ತಾ? ನಾನು ನನ್ನ ನನಗೆ ಎಪ್ಪತ್ತೊಂಬತ್ತು ವರ್ಷ ವಯಸ್ಸು. ನಾನು ಪೂಜೆನ ಐವತ್ತು ವರ್ಷ ಸರ್ವಿಸ್ ಮಾಡಿದ್ದೀನಿ ಇದೇ ದೇವಸ್ಥಾನದಲ್ಲಿ.
ಇದೇ ದೇವಸ್ಥಾನದಲ್ಲಿ. ಹ್ಞೂ
ಮತ್ತು ನನ್ನ ಮಕ್ಕಳು ಈಗ ನನ್ನ ನನ್ನಿಂದ ನಮ್ಮ ಮಗ ಸಂತೋಷ್ ಅಂದ್ಬಿಟ್ಟು ಅವರಿಗೆ ಪೂಜೆ ಆಗಿದೆ.
ಹ್ಞೂ
ಮತ್ತು ಇದು ದೇವಸ್ಥಾನ ಮುಜರಾಯಿ ಸೇರಿಕೊಂಡಿದೆ. ಮುಜರಾಯಿ ಸೇರ್ಕೊಂಡ್ಮೇಲೆ ದೇವಸ್ಥಾನ ಅಭಿವೃದ್ಧಿಯಾಗಿದೆ. ಮತ್ತು ಇದು ಪ್ರವಾಸೋದ್ಯಮದವರು ಎಲ್ಲ ಇಲ್ಲಿ ಮದುವೆ ಮಂಟಪ ಮಾಡಿಸ್ಕೊಟ್ಟಿದ್ದಾರೆ, ಮತ್ತು ಗೆಸ್ಟ್ ಹೌಸ್ ಮಾಡಿಸ್ಕೊಟ್ಟಿದ್ದಾರೆ, ಇಲ್ಲೆಲ್ಲ ಅಭಿವೃದ್ಧಿ ಮಾಡಿ ರೋಡು ಎಲ್ಲ ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ಮುಜರಾಯಿನಿಂದ ಪ್ರತಿಯೊಂದು ಜಾತ್ರೆ ರಥೋತ್ಸವ ನಡಿಬೇಕಾದ್ರೆ ಮುಜರಾಯಿ ತಾಲೂಕು ಆಫ್ ತಹಸೀಲ್ದಾರೇ ಬಂದು ನಿಂತ್ಕೊಂಡು ಎಲ್ಲ ರಥೋತ್ಸವನೆಲ್ಲ ಮಾಡಿಸ್ಕೊಡ್ತಾ ಇದ್ದಾರೆ. ಆದ್ದರಿಂದ ಭಕ್ತಾದಿಗಳಿಂದ ನಡೀತಾ ಇದೆ, ಸರ್ಕಾರದವರಿಂದಲೂ ನಡೀತಾ ಇದೆ. ಇಷ್ಟಿದೆ ಸ್ವಾಮಿ.
ಅರ್ಚಕರ ಮಾತೆಲ್ಲ ಕೇಳಿದ್ರಲ್ಲ, ಈ ದೇವಸ್ಥಾನದ ವಿಶೇಷತೆ ಏನು ಅಂತೆಲ್ಲ ತಿಳ್ಕೊಂಡ್ರಿ. ನಾವಲ್ಲಿಂದ ಮುಂದೆ ಅವ್ರ ಮಾತು ಕೇಳಿ ಮುಂದಕ್ಕೆ ಬಂದು ಇಲ್ಲೊಂದು ಕೊಳ ಇದೆ, ಕೊಳ ನೋಡ ಅಂತ ಬಂದ್ವಿ. ಇದೆ ನೋಡಿ ಕೊಳ, ಈ ಕಡೆ ನಾಗರಕಟ್ಟೆ. ಹಾಗೆ ಇಲ್ಲಿ ಭಕ್ತಾದಿಗಳಿಗೆ ಪ್ರಸಾದ ಮಾಡಿಕೊಂಡು ತಿನ್ಕೊಂಡು ಹೋಗೋಕೆ ಈ ಕಡೆ ಇಲ್ಲೆಲ್ಲ ಜಾಗನೂ ಇದೆ. ಸ್ಥಳ ಅಂತೂ ಸುಂದರವಾಗಿದೆ. ನಿಮಗಲ್ಲಿ ಮುಂದೆ ಕಾಣ್ತೀವಿ ನೋಡಿ, ಆ ದೇವಸ್ಥಾನ ಸಿದ್ದೇಶ್ವರ ದೇವಸ್ಥಾನ ಅಂತ. ಇದನ್ನು ನೋಡಿಕೊಂಡು ಈಗ ಅಲ್ಲಿ ಹೊರಡೋಣ. ಆ ದೇವಸ್ಥಾನ ನೋಡಿ ಹೇಗಿದೆ, ಆ ಬೆಟ್ಟ ನೋಡಿ ಹೇಗಿದೆ
ಕರಡಿ ಚಿರತೆಗಳು ಹಾಂ ಅಂದರೆ ಬರ್ಬೋದು, ಬರದೇ ಇರ್ಬೋದು.
ಅಲ್ಲಿ. ಹ್ಞೂ
ನೀವು ಹೋದಾಗ ಈಗ ಈ ಕಡೆ ಆ ಕಡೆ ಈ ಕಡೆ ಆ ಕಡೆ ನೋಡಿಕೊಂಡು ಇದು ಮಾಡಿ.
ಹ್ಞೂ
ಪಾಪ ನೆಟ್ಗೆ ಹೋಗ್ಬಿಟ್ಟು ಅದು ಇಳಿದ್ಬಿಟ್ಟು ಸಿಕ್ಕಾಕೊಂಬಿಟ್ಟಿರ. ಮ್ಯಾ ಇಲ್ಲ ಅಂದರೆ ಅಲ್ಲಿ ಇನ್ನೊಂದು ನೈಂಟಿ ಪರ್ಸೆಂಟ್ ಕೆಲಸಗಾರರು ಅವರಲ್ಲಿ ಕೆಲಸ ಮಾಡ್ತಾವ್ರೆ.
ಹ್ಞೂ ಹ್ಞೂ
ನೀವು ಯಾವ ಊರು?
ಇಲ್ಲಿ ನಾವು ರಾಮನಗರ ಸ್ವಾಮಿ.